ಮಾಯಾ ಮಾಯಾ, ಯಾರಾದ್ರೂ ಬಂದಿದ್ರೇನಮ್ಮ ಹುಡುಗಿರು ಮೇಕಪ್ ಮಾಡಿಸ್ಕೊಂಬ ಇಲ್ಲಿಗೆ? ಹಾ, ಇನ್ನೂ ಇಲ್ಲ ಕಣಮ್ಮ, ನಾನು ಅವಾಗಿಂದ ವೆಯ್ಟ್ ಮಾಡ್ತಾ ಇದ್ದೀನಿ ಯಾರಾದ್ರೂ ಬರ್ತಾರಾ ಅಂತನ. ಇನ್ನೂ ಯಾರೂ ಬಂದಿಲ್ಲ. ಯಾರು ಬರ್ತಾರೋ ಫಸ್ಟ್ ಮೊದಲನೇ ಕಸ್ಟಮರು ಅವ್ರಿಗೆ ಫ್ರೀಯಾಗಿ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಹಾ, ಫ್ರೀನಾ? ಅಯ್ಯೋ ದಡ್ಡಿ, ಫ್ರೀ ಯಾಕೆ ಮಾಡ್ತೀಯಾ? ಮೊದಲನೇ ಕಸ್ಟಮರ್ ಹತ್ರ ಜಾಸ್ತಿ ದುಡ್ಡೇ ಇಸ್ಕೋಬೇಕು, ದುಡ್ಡು ಇಸ್ಕೊಂಡೆ ಮಾಡು. ಹ್ಮ್ ತಿರ್ಗಾ ಆಮೇಲೆ ಎಲ್ಲ ಬರೇ ನಿನಗೆ ಲಾಸ್ ಆಗುತ್ತೆ ನೋಡು. ಮೊದಲನೇ ಕಸ್ಟಮರ್ ಹತ್ರನೇ ಫ್ರೀಯಾಗಿ ಮಾಡಿರಿ. ಹಂಗಲ್ಲಮ್ಮ, ಮೊದಲು ಮೊದಲು ಎದ್ರಕಂತಾರೆ, ಹೆಂಗ್ ಮಾಡ್ ಮಾಡ್ತಾಳೋ ಏನೋ ಇವಳು, ಇನ್ನೂ ಇನ್ನೂ ಎಕ್ಸ್ಪೀರಿಯನ್ಸ್ ಇಲ್ಲ ಅಂತ ನಾ ಬರಲ್ಲ. ಅದಕ್ಕೆ ಒಬ್ರಿಗೆ ಮಾಡಿ ಎಲ್ಲರ ಹತ್ರನೂ ಹೋಗಿ ಹೇಳಿದ್ರೆ ಅವಾಗ ಎಲ್ಲರೂ ಬರ್ತಾರೆ ಅಂತನ. ಹಾ, ಮೊದಲನೇ ಕಸ್ಟಮರ್ ಯಾರು ಬರ್ತಾರೋ ಅವರಿಗೆ ಫ್ರೀಯಾಗಿ ಮಾಡ್ತೀನಿ. ಹಾ, ಹಂಗ ಸರಿ ಸರಿ, ಮಾಡು ಮಾಡು. ಯಾರಾದ್ರೂ ಹುಡುಗಿರಿ ಈ ರೋಡ್ನಾಗ ಯಾರನ್ನ ಬರ್ತಾರಲ್ಲ ಅವ್ರನ್ನೇ ಕರೆದ್ಬಿಟ್ಟು ಹೇಳು, ಫ್ರೀಯಾಗಿ ಮಾಡ್ಕೊಡು, ಮಾಡಿಸ್ತೀನಿ ಮಾಡ್ತೀನಿ ನಿಮ್ಗೆ ಮೇಕಪ್ಪ ಬರ್ರಿ ಅಂತ ಕರೆದ್ರೆ ಬಂದೇ ಬರ್ತಾರೆ. ಹಾ ಅಮ್ಮ ಅಮ್ಮ, ಬೇರೆಯವರೆಲ್ಲ ಯಾಕಮ್ಮ, ಮೊದಲನೇ ಕಸ್ಟಮರು ನೀನೇ ಆಗು, ಹಾ, ನೀನೇ ಬಾ ಕೂತ್ಕೋ, ನಿನಗೆ ಮೇಕಪ್ ಮಾಡ್ತೀನಿ. ಹಾ, ನೋಡೋಣ ಹೆಂಗ್ ಕಾಣಿಸುತ್ತೆ ಅಂತ ನಾನು ಮೇಕಪ್ ಎಲ್ಲ ಮಾಡಿರೋದು. ಹ್ಞೂ ಬಾರಮ್ಮ, ನೀನೇನೆ ಕೂತ್ಕೋ ಬಾ. ಆ, ನಾನಾ? ಅಯ್ಯಯ್ಯೋ, ನಾನ್ ಬೇಡ ಕಣಮ್ಮ, ಮನೆಯವರೇ ಮಾಡಿಸ್ಕೋಬಾರ್ದು, ಬೇರೆ ಯಾರಿಗಾದ್ರೂ ಮಾಡ್ಬೇಕು. ನಾನ್ ಮಾಡಿಸ್ಕೊಂಡ್ರೆ ಹೆಂಗ್ ಸರಿ ಆಗುತ್ತೆ ಹೇಳು? ಆ, ಇರು, ಯಾರಾದ್ರೂ ಬರ್ತಾರೆ ಈ ಈ ರೋಡ್ನಾಗೆ, ಅವ್ರನ್ನೇ ಕರೆದು ಅವ್ರಿಗೆ ಮಾಡಿವಂತೆ. ಯಾಕ್ ಬೇಕು ಆಮೇಲೆ ನೀನ್ ಬೇರೆ ಇನ್ನು ಯಾರಿಗೂ ಏನು ಮೇಕಪ್ ಮಾಡಿಲ್ಲ. ಅಯ್ಯೋ ಏನು ಆಗಲ್ಲ ಬಾರಮ್ಮ, ನಾನು ಅಲ್ಲೇನೆ ಅಲ್ಲೆಲ್ಲ ಟ್ರೈನಿಂಗ್ ಹೋಗಿದ್ನಲ್ಲ, ಅಲ್ಲೆಲ್ಲ ನಾವು ಮಾಡಿ ಕಲ್ತಿದ್ದೀವಿ. ಹಾಂ, ಇಲ್ಲಿ ನಾನು ಪ್ರೊಫೆಷನಲ್ ಆಗಿ ಕಮರ್ಷಿಯಲ್ ಆಗಿ ಮಾಡ್ತಾ ಇರೋದು ಮೊದಲನೇ ಸರಿ ಅಷ್ಟೇನೆ. ಹಾಂ, ಟ್ರೈನಿಂಗ್ ಹೋದಾಗೆಲ್ಲ ಮಾಡಿಸ್ತಾರೆ ಅಲ್ಲಿ. ಹಾಂ, ಸುಮ್ಮನೆ ಬಾ, ಏನೂ ಆಗಲ್ಲ. ನಾನು ಹೆಂಗ್ ಮಾಡ್ತೀನಿ ಅಂತ ನಿನ್ ಮೇಲೆ ಪ್ರಯೋಗ ಮಾಡ್ತೀನಿ. ಅಯ್ಯೋ ಇರೇ, ಮನೆಯವ್ರಿಗೆ ಮಾಡಿದ್ರೆ ಚೆನ್ನಾಗಿರಲ್ಲ, ಬೇರೆ ಯಾರಿಗಾನ ಮಾಡ್ಬೇಕು. ಯಾರಾದ್ರೂ ಹುಡುಗಿರು ಬರ್ತಾರಲ್ಲ ಅವ್ರಿಗೆ ಮಾಡುವಂತೆ, ಸುಮ್ಮನಿರು. ಅಗೋ ಅಲ್ಲಿ ಯಾರೋ ಬರ್ತಾ ಇರಂಗಿದ್ದಾರೆ. ಅಯ್ಯೋ ನೀನೇನಮ್ಮ, ನಿನ್ ಮಗಳ ಮೇಲೆ ನಿನಗೆ ನಂಬಿಕೆ ಇಲ್ವಾ? ನಿನ್ ಮುಖ ಏನು ಹಾಳು ಮಾಡಲ್ಲ, ಬಾ ಸುಮ್ನೆ ಕೂತ್ಕೋ ಬಾ. ಹಾ ಅಯ್ಯೋ ಸುಮ್ನಿರೆ, ನಿನ್ ಮೇಲೆ ನನಗೆ ನಂಬಿಕೆ ಐತೆ, ಆದ್ರೂನು ಬೇರೆಯವ್ರು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ನಾವ್ ಹೇಳಿದ್ರೆ ಯಾರಾದ್ರೂ ಕೇಳ್ತಾರ ಊರವರು? ಬೇರೆಯವ್ರು ಹೇಳಿದ್ರೆ ಕೇಳ್ತಾರೆ, ಏನೋ ಅವ್ರ ಮಗಳು ಮೇಕಪ್ ಮಾಡ್ತಾಳೆ ಅಂತ ಇವಳು ಹೇಳ್ತಾಳೆ ಜಯಮ್ಮ ಅಂತ ಯಾರು ನಂಬಲ್ಲ. ಅವಾಗ ಬೇರೆಯವ್ರು ಹೇಳಿದ್ರೆ ಅವಾಗ ನಂಬ್ತಾರೆ ತಕ್ಷಣ. ಹಾ ಸುಮ್ಮನಿರು, ನಿನಗೆ ಗೊತ್ತಾಗಲ್ಲ. ಅಗೋ ದಿವ್ಯ ಬರ್ತಾ ಇದ್ದಾಳೆ, ಅವಳಿಗೆ ಮಾಡುವಂತೆ ಫ್ರೀಯಾಗಿ. ದಿವ್ಯಾ, ದಿವ್ಯಾ ಬಾರೆ. ದಿವ್ಯಾ ಯಾಕೆ ಯಾಕೋ ಬೇಜಾರಲ್ಲಿದ್ದಂಗೆ ಕಾಣ್ತೀಯಾ, ಏನೈತೆ? ಏನೂ ಇಲ್ಲ ಆಂಟಿ, ನನ್ಗೆ ಸ್ವಲ್ಪ ಕೆಲಸ ಐತೆ, ಹೋಗ್ಬೇಕು. ಅಯ್ಯೋ ಹೋಗಿವಂತೆ ಇರೇ, ಇಲ್ಲಿ ನೋಡಿಲಿ, ನನ್ನ ಮಗಳು ಮಾಯಾ ಬ್ಯೂಟಿ ಪಾರ್ಲರ್ ಓಪನ್ ಮಾಡಿದಾಳೆ. ಬ್ಯೂಟಿ ಪಾರ್ಲರ್ಗೆ ನೀನ್ ಬರಲ್ವೇನೆ? ಬ್ಯೂಟಿ ಪಾರ್ಲರ್ ಮಾಡಿಸ್ಕೊಂಬಕ್ಕೆ ಐಬ್ರೋ ಆಮೇಲೆ ಫೇಸ್ ವಾಶು ಅದು ಇದು ಯಾತೆತ ಮಾಡ್ತಾಳಂತೆ. ಹಾ, ಬಾರೆ ಮೇಕಪ್ ಮಾಡಿಸ್ಕ ಆ, ಮಾಡ್ತಾಳೆ ನನ್ನ ಮಗಳು. ಅಯ್ಯೋ ಆಂಟಿ, ನನಗೆ ಅದೆಲ್ಲನ ಈಗ ಇಂಟ್ರೆಸ್ಟ್ ಇಲ್ಲ ನನಗೆ. ನಂತ ನನಗೆ ಟೆನ್ಷನ್. ಈಗ ಬ್ಯೂಟಿ ಪಾರ್ಲರ್ ಬಂದು ಮೇಕಪ್ ಮಾಡಿಸ್ಕೊಂಡು ನಾನು ಎಲ್ಲಿಗೆ ಹೋಗ್ಲಿ ಹೇಳಿ? ಯಾವ ಫಂಕ್ಷನಿಗೆ ಹೋಗ್ಲಿ? ನನಗೆ ಇಂಟ್ರೆಸ್ಟ್ ಇಲ್ಲ.
ನಾನು ಬರಕ್ಕಾಗಲ್ಲ. ಯಾವಾಗ ಓಪನ್ ಮಾಡಿದ್ದು? ಅಯ್ಯೋ ನಿನ್ನೆ ಓಪನ್ ಮಾಡಿದ್ವಿ, ಹೇ, ಇವತ್ತಿಂದನ ಶುರು ಮಾಡಿದಾಳೆ ಕೆಲಸನ. ಅದಕ್ಕೆ ಇನ್ನೂ ಯಾರು ಕಸ್ಟಮರ್ ಬಂದಿಲ್ಲ, ಅದಕ್ಕೆ ನೀನೇ ಬಾರೆ ಮೊದಲು. ಹ್ಮ್ ಮೊದಲು ಬಂದ್ರೆ ಫ್ರೀಯಾಗಿ ಮಾಡ್ತಾನಂತೆ. ಹ್ಮ್ ದುಡ್ಡೇನ್ ಕೊಡ್ಬೇಕಾಗಿಲ್ಲ. ಬಾ, ಮೇಕಪ್ ಮಾಡಿಸ್ಕೊಂಡೋಗಿ ಎಲ್ಲರ ಹತ್ರನೂ ಚೆನ್ನಾಗಿ ಮಾಡ್ತಾಳೆ ಮಾಯಾ, ಎಲ್ಲರೂ ಹೋಗಿ ಮಾಡಿಸ್ಕೊಳ್ರಿ ಅಂತ ಹೇಳಿದ್ರೆ ಅಷ್ಟೇ ಸಾಕು. ಹ್ಮ್ ಬಾರೇ ದಿವ್ಯಾ. ಅಯ್ಯೋ ಹೋಗಿ ಆಂಟಿ, ನನ್ನ ಟೆನ್ಷನ್ ನನಗೆ. ನನ್ನ ಗಂಡ ಸಾಲ ಮಾಡ್ಕೊಂಡು ಸಾಲಗಾರರೆಲ್ಲನ ಮನೆ ತಗ ಬಂದು ಗಲಾಟೆ ಮಾಡ್ತಾ ಇದಾರೆ. ಅದಕ್ಕೆ ಆ ದುಡ್ಡು ಹೆಂಗೆ ಕೊಡೋದು ವಾಪಸ್ ಅಂತ ಹೇಳಿ ನಾನು ಯೋಚನೆ ಮಾಡ್ತಿದ್ದೆ. ನೀವೊಬ್ರು ಮೇಕಪ್ ಅಂತೆ ಮೇಕಪ್, ನಿಮ್ ಮೇಕಪ್ ಬೇಡ ಏನು ಬೇಡ, ತೆಗೀರಿ, ನಾನು ಮೊದಲು ಹೋಗ್ಬೇಕು. ಅಯ್ಯೋ ದಿವ್ಯಾ, ನಾನು ಎಷ್ಟು ಚೆನ್ನಾಗಿ ಮೇಕಪ್ ಮಾಡ್ತೀನಿ, ಬಾರೆ ಒಂದೇ ಒಂದ್ಸಲ ಬಾ ನೋಡ್ ಬಾ ಇಲ್ಲಿ, ಫ್ರೀಯಾಗಿ ಮಾಡ್ತೀನಿ. ಮೊದಲನೇ ಕಸ್ಟಮರ್ ನೀನೇನೆ, ಹೆಂಗ್ ಮಾಡ್ತೀನಿ ಅಂತ ನೋಡ್ಕೊಂಡು ಎಲ್ರಿಗೂ ಹೇಳಿವೆ ಅಂತೆ, ಬಾರೆ ದಯವಿಟ್ಟು. ನೀನ್ ಮೊದಲನೇ ಕಸ್ಟಮರ್ ನಾನಾ? ಯಾಕೆ ಬಲಿ ಕೊಡಕ್ಕೆ ನಾನೇ ಸಿಕ್ಕಿದ್ದ ನಿನ್ಗೆ? ಹೋಗೇ ಹೋಗು, ನಿಮ್ಮಮ್ಮ ಇಲ್ವಾ? ನಿಮ್ಮಮ್ಮಗೆ ಮಾಡು ಮೊದ್ಲು. ಹಾ ಆಮೇಲೆ ಏನಾದ್ರೂ ಹೆಚ್ಚು ಕಮ್ಮಿ ಮಾಡಿ ನನ್ನ ಮುಖ ಏನಾದ್ರೂ ಹಾಳಾಗೋದ್ರೆ ಹಾ ಯಾರ ಗತಿ? ನಾನಂತೂ ಮಾಡಿಸ್ಕೊಂಬಲ್ಲ, ನಾನು ಹೋಗ್ತೀನಿ. ನಿಮ್ಮ ಅಮ್ಮಗೆ ಮಾಡು ಬೇಕು ಅಂದ್ರೆ. ನಿನ್ ನೀನು ಪ್ರಯೋಗ ಮಾಡಕ್ಕೆ ಒಂದ್ ಕುರಿ ಬೇಕು ಅಂದ್ರೆ ನಿಮ್ಮ ಅಮ್ಮನೇ ಇಲ್ವಾ? ನಿಮ್ಮ ಅಮ್ಮನೇನೆ ಬಳಸ್ಕ. ಹಾ ನನ್ ಕೇಳಕ್ ಬರ್ಬೇಡ. ಮೊದಲನೇ ಅಂತೆ ಅಂತೆ, ಮೊದಲನೇದು ಕುರಿ ಅಂತೆ ಕುರಿ. ಹಾ ನಾವೇನೇನು ಕುರಿ ಅಂತ ಹೇಳಿವೇನ ಇವಳ? ಏನೋ ಮೊದಲನೇ ಕಸ್ಟಮರ್ ಫ್ರೀಯಾಗಿ ಮಾಡ್ತೀವಿ ಅಂದ್ರೆ ದೌಲತ್ ಮಾಡ್ಕೊಂಡು ಹೋಗ್ತಾಳೆ, ದೌಲತ್ತ. ಹಾ ಅಮ್ಮ ಅವಳು ಹೋದ್ರೆ ಹೋಗ್ಲಿ ಬಿಡಮ್ಮ, ನೀನೇ ಬಾ ಈಗ, ನಿನಗೆ ಮಾಡ್ತೀನಿ. ನನಗ ಅಯ್ಯೋ ಬೇಡ ಕಣೆ ಮಾಯ, ಇನ್ಯಾರಾದ್ರೂ ಬರ್ತಾರೇನೋ ನೋಡೋಣ ಇರು. ಅಯ್ಯೋ ಇನ್ಯಾರು ಬರಲ್ಲ, ಬಾರಮ್ಮ ಸುಮ್ಮನೆ ಬಾ, ಕುತ್ಕೋ ಬಾ, ನಡಿ ಒಳಿಕೆ. ಅಯ್ಯೋ ದೇವ್ರೇ, ಏನು ಹೆಚ್ಚು ಕಮ್ಮಿ ಮಾಡಲ್ಲ ತಾನೇ? ಹಾ ಚೆನ್ನಾಗಿ ಮಾಡ್ತೀಯಾ? ಏನು ಹೆಚ್ಚು ಕಮ್ಮಿ ಆಗಲ್ಲ, ನಡಿಯಮ್ಮ ಸುಮ್ಮನೆ. ನೀನು ಒಬ್ಳು ನಡಿ ಒಳಿಕೆ. ಬಾರಮ್ಮ ಬಾ, ಚೇರ್ ಮೇಲೆ ಕುತ್ಕೋ ಬಾ. ಲೇ ಮಾಯ, ನನ್ನ ಮುಖಕ್ಕೆ ಏನು ಆಗ್ದಂಗೆ ಮಾಡ್ತೀಯ ತಾನೇ? ಆಮೇಲೆ ಮುಖ ಗಿಕ್ಕ ಆಮೇಲೆ ಹಾಳು ಮಾಡಿಕ್ಕಿಯ, ಮುಖ ತೋರ್ಸಕ್ ಆಗ್ದಂಗೆ ಮಾಡಿಗಿಡಿಯ. ಚೆನ್ನಾಗಿ ಮಾಡಿ. ಹಾ ಏನೋ ನಿಮ್ಮ ಅಮ್ಮ ಅಲ್ವಾ ನಾನು, ಅದಕ್ಕೆ ಒಪ್ಕೊಂತ ಇದ್ದೀನಿ. ನೀನು ಚೆನ್ನಾಗಿ ಮಾಡಿದ್ರೆ ನಿನಗೆ ಒಳ್ಳೇದು. ಹಂಗ ಆಯ್ತಮ್ಮ, ನೀನು ಸುಮ್ಮನೆ ಕೂತ್ಕೋ ಬಾ, ನಾನು ಹೆಂಗ್ ಮಾಡ್ತೀನಿ ಅಂತ ನೋಡ್ತಾ ಇರು. ಲೇ ಮಾಯ, ಹುಷಾರಾಗಿ ಮಾಡಿ. ತೀರನ ಮೇಕಪ್ ಒಂದ್ ಸ್ವಲ್ಪ ಕಮ್ಮಿನೇ ಮಾಡು, ಆಮೇಲೆ ಮುಖ ಗಿಕ್ಕ ಏನನ ಹಾಳಾಗಂಗೆ ಮಾಡಕ್ ಹೋಗ್ಬೇಡ ಹಂಗ. ಹಾ ಅಯ್ಯೋ ಸುಮ್ಮನೆ ಇರಮ್ಮ, ನೀನ್ ಯಾಕೆ ಯೋಚನೆ ಮಾಡ್ತೀಯ? ನೋಡ್ತಾ ಇರು, ನೀನು ಹದಿನೆಂಟು ವರ್ಷದ ಹುಡುಗಿ ತರ ಕಾಣಿಸ್ಬೇಕು, ಆ ತರ ನಿನಗೆ ಮೇಕಪ್ ಮಾಡ್ತೀನಿ. ಹಾ ಅಪ್ಪನೇ ನಿನ್ನ ಯಾರು ಅಂತ ಗುರ್ತಿಡಿಬಾರ್ದು, ಹಂಗ್ ಮಾಡ್ತೀನಿ, ನೋಡ್ತಾ ಇರು. ಯಾರು ಈ ಹುಡುಗಿ, ಯಾರು ಕಾಲೇಜ್ ಹುಡುಗಿ ಅಂತ ಅನ್ಬೇಕು ಎಲ್ರೂ. ಹಾ ಇದೇನೇ ಅಮ್ಮಯ್ಯ ಈ ಸೊಂದ ಇವು? ಆ ಬ್ರಷ್ ಇದ್ಯಾಕೆ ಬಣ್ ಬಣ್ದವು? ಅಯ್ಯೋ ಇದೆಲ್ಲ ಮೇಕಪ್ ಸೆಟ್ಟು ಕಣಮ್ಮ, ಬ್ರಷ್ ಮೇಕಪ್ ಮಾಡಕ್ಕೆ. ಹಾ ಸುಮ್ಮನೆ ಕೂತ್ಕೊ ಕಣ್ಣು ಮುಚ್ಕೊಂಡು, ನಾನೆಲ್ಲ ನಿನ್ಗೆ ಮೇಕಪ್ ಮಾಡ್ತೀನಿ, ನೀನ್ ಯಾಕೆ ತಲೆ ಕೆಡ್ಸ್ಕೊಂತೀಯ? ಅರ್ಧ ಗಂಟೆಯ ನಂತರ. ಅಮ್ಮ ಅಮ್ಮ ನಿನ್ ಮೇಕಪ್ ಆಯ್ತು ಕಣಮ್ಮ. ಅಯ್ಯೋ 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 ಅಯ್ಯೋ, ನೀನ್ ಯಾವ ತರ ಕಾಣಿಸ್ತಾ ಇದೀಯ ನೋಡಿಲಿ, ಎಷ್ಟು ಮುದ್ದ ಕಾಣಿಸ್ತಾ ಇದೀಯ.
ಹೌದೇನಿ ಮಾಯ, ಅಷ್ಟ್ ಚೆನ್ನಾಗಿ ಕಾಣಿಸ್ತಾ ಇದ್ದೀನ ನಾನು? ಹಾ ಹೇಳೆ, ಎಲ್ಲ ಕನ್ನಡಿ ಕೊಡಿಲಿ. ಅಯ್ಯೋ ಅಮ್ಮ, ಕನ್ನಡಿ ಎಲ್ಲ ಯಾಕೆ ಹೇಳು, ಹೊರಗಡೆ ಹೋಗೋಣ ಬಾ. ಯಾರಾದ್ರೂ ದಾರಿಲಿ ಬರೋರು ಆ, ಹೇಳ್ತಾರೆ ನೀನ್ ಯಾವ ತರ ಕಾಣಿಸ್ತಾ ಇದೀಯ ಅಂತ. ಒಳ್ಳೆ ರಾಜ್ಕುಮಾರಿ ರಾಜ್ಕುಮಾರಿ ಕಣ್ಣಂಗ್ ಕಾಣ್ತಾ ಇದ್ದೀ ಕಣಮ್ಮ. ಹ್ಮ್ ಹೌದೇನೆ, ಸರಿ ಸರಿ, ನಡಿ ಹೊರಗೆ ಹೋಗೋಣ. ಅಮ್ಮ ನಡಿ ನಡಿ, ಹೊರಗೆ ಹೋಗೋಣ. ಅಯ್ಯೋ, ನಮ್ ಲಲಿತಾನು ಮಂಜಾನು ಬಂದ್ರು. ಬಾರೋ ಮಂಜ, ಬಾ. ಲಲಿತಾ ಬಾ ಇಲ್ಲಿ. ಯಪ್ಪ ಯಪ್ಪ, ದೆವ್ವ ದೆವ್ವ ದೆವ್ವ! ಯಾಕ ಇದೇ ಇದು ದೆವ್ವ ಜೊತೆ ನಿಂತಿದ್ಯಾ ನೀನು? ಹಾ, ಇದೇ ದೆವ್ವ ನಮ್ಮಮ್ಮ ಕಣ್ಣಂಗ್ ಕಾಣ್ತೈತೆ. ಹೌದು ಯಾಕ? ಏನಕ್ಕ ಮಾಯಕ್ಕ, ಯಾರು ಇವರು? ಯಪ್ಪ, ನನಗೆ ಭಯವಾದಂಗಾಗ್ತೈತೆ. ಏನಿದು? ಯಪ್ಪ, ಲಲಿತಾ ಬಾರೆ ಓಡೋಗಣ. ಅಯ್ಯೋ ದೇವ್ರಿ, ಏ ಲಲಿತಾ, ನಾನು ಕಣೆ ನಿಮ್ಮ ಅಮ್ಮಯ್ಯ. ಹ್ಮ್, ಯಾಕೆ? ಆ, ಯಮ್ಮ ನೀನಾ? ಯಾಕ, ಏನು ಅಮ್ಮ ಹಿಂಗಾಗೈತೆ? ಹಾ, ಯಪ್ಪ, ನೋಡಿದ್ರೆ ಭಯವಾಗ್ತೈತೆ. ಮಾಯಾ ಮಾಯಾ, ಇದ್ಯಾಕಮ್ಮ ಇವರಿಬ್ರು ಹಿಂಗೆ ದೆವ್ವ ದೆವ್ವ ಅಂತ ಇದಾರೆ? ನಾನು ಹಂಗ್ ಕಾಣಿಸ್ತಾ ಇದ್ದೀನ ದೆವ್ವ ಕಂಡಂಗೆ? ನೀನ್ ನೋಡಿದ್ರೆ ರಾಜ್ಕುಮಾರಿ ಅಂತ ಇದೆಯಾ, ಈ ಹುಡುಗರು ನೋಡಿದ್ರೆ ದೆವ್ವ ದೆವ್ವ ಅಂತ ಹೆದರ್ಕೆ ಅಂತ ಇದೀವಿ. ಏನಮ್ಮ ಇದು, ಹೆಂಗ್ ಮಾಡಿದ್ಯಾ? ಕನ್ನಡಿ ಕೊಡು ನೋಡ್ಕೊಂಬನ ಅಂದ್ರೆ ಕನ್ನಡಿನೂ ಕೊಡಲ್ಲ. ಹೊರಕ್ ಹೋಗಿ ನೋಡಿವಂತೆ ಬಾ, ಯಾರನ್ನ ಹೇಳ್ತಾರೆ ಅಂತ ಹೇಳ್ತಾ ಇದ್ಯಾ. ನನ್ಗೆ ಯಾಕೋ ಹೊರಗ್ ಬರಕ್ಕೆ ಭಯವಾದಂಗಾಗುತ್ತೆ. ಮೊದ್ಲು ಕನ್ನಡಿ ಕೊಡಿಲಿ ನೋಡ್ಕೊಂಬನ, ನಾನು ಹೆಂಗಿದ್ದೀನಿ ಅಂತನ. ಅಯ್ಯೋ ಅಮ್ಮ, ಈ ಹುಡುಗರು ಸಣ್ಣವರು, ಅದಕ್ಕೆ ಅವ್ರಿಗೆ ಗೊತ್ತಾಗಲ್ಲ. ನಿನಗೆ ಹೈ ಕ್ಲಾಸ್ ಮೇಕಪ್ ಮಾಡಿದ್ದೀನಿ ನಾನು. ಹ್ಮ್ ಅದಕ್ಕೆ ಇವ್ರಿಗೆ ಇವರೆಂದು ನೋಡಿಲ್ವಲ್ಲ ಈ ತರ ಮೇಕಪ್ ಎಲ್ಲನ, ಅದಕ್ಕೆ ಹಂಗೆ ಎದರ್ಕಂತ ಇದಾರೆ ಅಷ್ಟೇನೆ. ನೀನ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀ ಕಣಮ್ಮ. ನೋಡು, ನಿನ್ ಕಣ್ಣು ನೋಡು, ನಿನ್ ಕೆನ್ನೆ ನೋಡು, ನಿನ್ನ ಮೂಗು, ನಿನ್ನ ಇದು ತುಟಿಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದಾವೆ. ಏ ಲಲಿತಾ, ಚೆನ್ನಾಗಿ ಕಾಣಿಸ್ತಾ ಇದ್ದಿ ತಾನೆ ಅಮ್ಮಯ್ಯ? ಹಾ, ನಿನಗೆ ಗುರುತು ಸಿಕ್ತಿಲ್ಲ ಅಷ್ಟೇನೆ. ಹಾ ಅಮ್ಮಯ್ಯನ? ಯಾಕ ಇದು ಅಮ್ಮಯ್ಯ ಕಣ್ಣಂಗ್ ಕಾಣಿಸ್ತಾನೆ ಇಲ್ಲ. ಯಪ್ಪ, ಬೈವಾದಂಗ ಆಗ್ತೈತೆ ನೋಡಿರೆ. ಯಮ್ಮ, ಯಪ್ಪ, ನಿನ್ ದೆವ್ವ ಕಣ್ಣಂಗ್ ಕಾಣಿಸ್ತಾ ಇದ್ಯಾ? ಕನ್ನಡಿಗ್ ಕಣ್ ನೋಡ್ತ್ಯಾ? ಏನೇ ಹೇಳ್ತಾ ಇದೆಯಾ ಲಲಿತಾ, ನಾನ್ ಚೆನ್ನಾಗ್ ಕಾಣಿಸ್ತಾ ಇಲ್ವಾ? ಏ ಮಂಜ, ನೀನಾದ್ರೂ ಹೇಳು, ನಾನ್ ಚೆನ್ನಾಗ್ ಕಾಣಿಸ್ತಾ ಇದೀನಿ ತಾನೇ? ಹಾ, ನನ್ ಮಗಳು ಮೊದಲನೇ ಸಲ ಮೇಕಪ್ ಮಾಡ್ಯವಳೆ ಮಾಯಾ. ಹ್ಮ್ ಸುಮ್ನೆ ನೀವು ಏನೇನೋ ಹೇಳ್ಬೇಡ್ರಿ. ಹ್ಮ್, ನಿಮಗೆಲ್ಲ ಗೊತ್ತಾಗಲ್ಲ ಇದೆಲ್ಲನ. ಎಂದಾನ ನೀವು ಬ್ಯೂಟಿ ಪಾರ್ಲರ್ ಹೋಗಿದ್ರೆ ತಾನೇ? ಹಾ, ನಮ್ ಲಲ್ಲಿನೂ ಹೋಗಿಲ್ಲ, ಇವನು ಹೋಗಿಲ್ಲ ಮಂಜ, ಅದಕ್ಕೆ ಹಿಂಗೆ ಹೇಳ್ತಾ ಇದಾರೆ ಅನ್ಸುತ್ತೆ ಅಲ್ವೇ ನಮ್ಮ? ಹ್ಞೂ ಕಣಮ್ಮ. ಅಯ್ಯೋ, ಅವ್ರಿಗೆ ಮೇಕಪ್ ಅಂದ್ರೆ ಏನು ಅಂತ ಗೊತ್ತಿಲ್ವಲ್ಲ ಈ ಹುಡುಗರಿಗೆ. ನಮ್ ಲಲಿತಾ ಅಂತನು ಅದೆಲ್ಲ ಮೇಕಪ್ ಗೀಕಪ್ ಅಂತ ಗೊತ್ತೇ ಇಲ್ಲ ಅವಳಿಗೆ. ಹಾ, ಅವಳಿಗೂ ಒಂದ್ಸಲನ ನಾನೇ ಮೇಕಪ್ ಮಾಡ್ತೀನಿ ತಗೋ, ಯಾವಾಗಾದ್ರೂ ಒಂದ್ಸಲ. ಹಾ, ಯಾವ್ದಾದ್ರು ಹಬ್ಬದಾಗ ಗಿಬ್ದಾಗೆ ಮಾಡಿಸ್ಕೊಂಡು ಹೋಗಿ ಅಂತ ಲಲಿತಾ, ನಿನ್ಗೂನು ಇದೇ ತರ ಮಾಡ್ತೀನಿ. ಹಿಂಗ ಬ್ಯಾಡಪ್ಪ, ನನಗ್ ಮೇಕಪ್ ಬೇಡ, ಯಾಕಪ್ಪು ಬೇಡ, ನಾನು ಹಿಂಗೆ ಇರ್ತೀನಿ. ಯಪ್ಪ, ನನಗ್ ಭಯವಾದಂಗಾಗುತ್ತೆ. ಇವ ಅಮ್ಮ ನೋಡಕ್ಕಾಗ್ತಿಲ್ಲ. ಬಾರ ಮಂಜ, ಹೋಗೋಣ ನಾವು, ನನಗ್ ಭಯವಾಗುತ್ತೆ. ಯಪ್ಪ, ಇದ್ ಯಾಕಿದು ಹಿಂಗ್ ಮಾಡಿದ್ಯಾ ಯಾಕ? ಯಮ್ಮ, ನನಗ್ ನೋಡಕ್ಕಾಗ್ತಿಲ್ಲಪ್ಪ. ಅಯ್ಯೋ, ಇದೇನಮ್ಮ ಮಾಯ ಹಿಂಗ್ ಅಂತ ಇದಾರೆ ಇವ್ರಿಬ್ರು? ಹಾ, ನಾನು ಅಷ್ಟೊಂದು ಕೆಟ್ಟದಾಗಿದ್ದೀನ? ಮೇಕಪ್ ಹೆಂಗ್ ಮಾಡಿದ್ಯಾ ಅಮ್ಮ? ಕನ್ನಡಿನಾದ್ರೂ ಕೊಡು, ನಾನು ನೋಡ್ಕೊಂತೀನಿ. ಅಯ್ಯೋ ಲಲಿತಾ, ಬಾರೆ ನಾವು ಹೋಗೋಣ, ನನಗ್ ಭಯವಾಗುತ್ತೆ, ಇಲ್ಲಿ ಇರಕ್ ಆಗ್ತಿಲ್ಲ. ಸರಿ ನಡಿಯ ಮಂಜ, ಹೋಗೋಣ ನಾವು. ಮಾ, ನೀನು ಇವ್ರ ಮಾತಿಗೆಲ್ಲ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಹುಡುಗರಲ್ವಾ ಗೊತ್ತಾಗಲ್ಲ. ನಡಿ ಹೊರಕ್ ನಡಿ, ನೋಡೋಣ ಯಾರನ್ನ ದೊಡ್ಡವರು ಹುಡುಗಿರಂತ ಬಂದರೆ ಅವ್ರು ಹೇಳ್ತಾರೆ ಚೆನ್ನಾಗಿ. ಹಾ ನಡಿಯಮ್ಮ ವರಿಕೆ. ಅಯ್ಯೋ ಬ್ಯಾಡ ಕಣೆ ಮಾಯ, ನನ್ಗೆ ಯಾಕೋ ಭಯವಾದಂಗ ಆಗ್ತೈತಿ. ಈ ಹುಡುಗರು ಬೇರೆ ಯಾಕೆ ಹಿಂಗ್ ಎದ್ರಕೊಂಡು ಓಡೋದ್ವು? ಹಾ ಅಯ್ಯೋ ಏನು ಆಗಲ್ಲ, ನಡಿಯಮ್ಮ ಸುಮ್ನ.
ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಕಣಮ್ಮ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆಯಾ. ಅವರಿಗೆ ಇದು ಮೇಕಪ್ ಅಂದ್ರೆ ಹೊಸದಲ್ವಾ ನಮ್ ಲಲ್ಲಿಗೂ ಮತ್ತೆ ಮಂಜುನ್ಗೂ, ಅದಕ್ಕೆ ಹಂಗಂದ್ರು ಅಷ್ಟೇನೆ. ನಡಿ ನಡಿ. ಹಾ.